ಅಲ್ಲವ, ನೋಡಕ್ ಹೋಗಿದ್ರ ಅಕ್ಕಿತ್ ಬಿಡವ ಪಾಪ.
ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತಿ. ಹಳೆ ಅಷ್ಟ ಸಂಬಂಧ ಅದಾನ. ಹಳೆಯಾಗ ಫೋನ್ ಹಚ್ಚಿ ಒಮ್ಮೆ ಅಯ್ಯೋ ಹೆಣ್ಣಾಗೈತಿ ಬರ್ರಿ ಮತ್ತೆ ನೋಡಾಕ ಅಂದ್ ಫೋನ್ ಇಟ್ಟೇ ಬಿಟ್ರು. ನಂಗೆ ಏನಾರ ಕರ್ದಾರನ? ಆಕಿ ಭಾರಿ ಸೊಕ್ಕಿನಾಕದಾಳ ಗೊತ್ತನ. ಆಕಿ ಮನೆಗೆ ಕಾಲು ಇಡಾಕ ನಂಗೆ ಇಷ್ಟ ಇಲ್ಲ. ಕುಬ್ಸ ಮಾಡಾಕ ಆ ಬಂದಿಲ್ಲಕಿ ನೆಟ್ಗ. ಆಕಿ ಕುಬ್ಸ ಮಾಡಿದ್ರೆ ರೊಕ್ಕ ಖರ್ಚಕವ ಅಂತೇಳಿ ವಿಚಾರ ಮಾಡ್ದಕ್ಕಿ. ಆಕಿ ಮನೆಗೆ ನಾನು ನನ್ನ ಮೊಮ್ಮಗಳು ನೋಡಕ್ಕೆ ಹೋಗ್ಬೇಕನ? ನನ್ನ ಮೊಮ್ಮಗಳು ನೋಡಕ್ಕೆ ನಾ ಅಲ್ಲಿ ಹೋಗೋದೇ ಇಲ್ಲ. ಆಕಿ ಖುಷಿನ ತೊಗೊಂಡಿತ್ತ ಬಂದ್ಮೇಲೆ ನನಗೆ ಹೆಂಗೆ ನೋಡ್ಕೋಬೇಕಂತ ಗೊತ್ತೈತಿ. ಆಕಿ ಮನೆಗೆ ಹೋಗಕ್ಕೆ ನಂಗೆ ಇಷ್ಟ ಇಲ್ಲ.
ಹೌದಾ, ಅಲ್ಲಿ ಹೋಗಂಗಿಲ್ಲ ಹಂಗ್ರ ನೀನು?
ಏನು ಅವಶ್ಯಕತೆ ಇಲ್ಲ ಅಲ್ಲಿ ಹೋಗೋ ಅಂಥದ್ದು. ನನಗೆ ನನಗೆ ಹೋಗಕ್ಕೆ ಇಷ್ಟನೂ ಇಲ್ಲ. ಅಲ್ಲ, ಆದರೂ ಒಂದು ಗಂಡಾಗಿದ್ರೆ ಚಲೋ ಆಕಿತ್ತಲ್ಲ. ಹ್ಞೂ ತ ಹೆಣ್ಣು ಹಡ್ದು ಕುಂತ ಆ ಶಾಂತವನ್ ನೋಡಿ ಹೆಂಗೆ ಗಂಡ ಹಡ್ದಾಳ. ಆ ಅವ್ರ ಇದಕ್ಕೆ ಇರೋದಕ್ಕೂ ಮಾಡೋದಕ್ಕೂ ಹೆಂಗೆ ಒಂದು ಗಂಡ ಹಿಡ್ಕೊಂಡು ಕೂತಾಳ. ನಿನಗೂ ಗಂಡ ಅಥವಾ ಈಕಿಗೆ ಒಂದು ಹೆಣ್ಣು ಆಗ್ಬಿಡ್ತಲ್ಲ.
ಇರ್ಲಿ ಬಿಡವ, ಮನ್ಯಾಗ ಒಂದು ಗಂಡ ಐತಿ, ಈಗ ಇನ್ನೊಂದು ಹೆಣ್ಣು ಪಾಪು. ಅವ ಒಂದು ರೀತಿ ಒಳ್ಳೇದೇ ಆತವ. ನಾನು ನಮ್ಮ ನನ್ನ ಮಗಗೆ ನಮ್ಮ ಅಣ್ಣನ ಮಗಳನ್ನೇ ತಗೋತೇನಪ್ಪ.
ಅಯ್ಯೋ ತಾಯಿ ಬೇಡವಾ, ಸುಮ್ಮನಿರು, ಬೇಕಾಗಿಲ್ಲ. ನಾನು ಆ ಹುಡುಗಿನ ಮಾತ್ರ ನಿನ್ನ ಮಗ್ಗ ಕೊಡೋದಲ್ಲವ, ನೀ ಬೇಜಾರು ಮಾಡ್ಕೋಬೇಡ.
ಯಾಕವ?
ತಂದೆ ಅಂತ ಮಗ, ತಾಯಿ ಅಂತ ಮಗಳು, ನೂಲಂತ ಸೀರೆ ಅಂತ ಗಾದಿ ಮಾತ ಇಲ್ಲನ? ಆಹಾ, ಗಂಡ ಹೆಂಗದ ನೋಡಿ ಇಲ್ಲ ನಿನ್ನ ಗಂಡ. ಅಯ್ಯೋ ಅಯ್ಯೋ ಅಯ್ಯೋ, ಊರು ಹಾಳು ಮಾಡಿದ, ನಿನ್ನ ಜೀವನನೂ ಹಾಳು ಮಾಡಿದ, ಸಾಲ ಮಾಡಿ ಇದ್ದ ಮನಿನೂ ಮಾರ್ಚ್ ಕುಂತ, ಹೆಂಡತಿ ಮಕ್ಕಳು ಚಂದ ನೋಡ್ಕೊಳಕ್ ಕಿಮ್ಮತ್ತಿಲ್ಲ ಅಂಥವನ್ ಮಗ ಇವ. ಇವಂಗ ಹೋಗಿ ಹೋಗಿ ಆ ಬಂಗಾರದಂಥ ಹುಡುಗಿನ ಕೊಡ್ಲೇನು ನಾನು? ಆ ಏನಾರ ನಾಳೆ ಈ ಹುಡುಗಿನ ಹಿಂಗ ನೋಡ್ಕೊಳ್ಳಾರ್ದಂಗೆ ನೆಟ್ಟಗೆ ಬಾಳೆ ಅದಿಗೆಡ್ಸಿದ್ರೆ ಏನು ಮಾಡೋದೇವ? ನಂಗಂತೂ ನಂಬಿಕೆನೇ ಇಲ್ಲ ನೋಡವ ಆ ಹುಡುಗ ಕೊಡಕ್ಕೆ. ಸ್ವಲ್ಪ ನಂಬಿಕೆ ಅನ್ನೋದೇ ಇಲ್ಲ ನನಗೆ.
ಅವ್ವ, ನೀನು ಹಿಂಗೆ ಮಾತಾಡ್ತಿ ಅಂತ ನಾ ಅಂದ್ಕೊಂಡಿದ್ದಿಲ್ಲ ಬಿಡು. ಹೆಂಗೆ ಮಾತಾಡ್ತೀಯಲ್ ಬಿ? ಅತ್ತಿಗೆ ಮಾತಾಡಿದ್ರೆ ಇನ್ನೂ ಒಂದು ಅರ್ಥ ಐತಿ, ಅತ್ತಿಗೆ ಹಂಗ್ಯಾಕಂತೀರಿ ಅಂತ ಕೇಳ್ಬೋದು. ನೀನೇ ಹಿಂಗೆ ಮಾತಾಡಿದ್ರೆ ಯಾರನ್ನ ಕೇಳ್ಬಿ ನಾನು? ಅಂದ್ರೆ ನನ್ನ ಮಗ ಹಂಗಾರೆ ಬರೋಬ್ಬರಿ ಇಲ್ಲನ? ನನ್ನ ಮಗ ಸರಿ ಇಲ್ಲ ಅಂತ ನೀನೇ ತೀರ್ಮಾನ ಮಾಡ್ಬಿಟ್ಟೆ ಅಲ್ವೇ? ನನ್ನ ಮಗ ಅಷ್ಟು ಅಲ್ಲ, ಹಂಗಾರೆ ಮಾ ತಂದೆ ಹಂಗ ಆಗ್ಬೇಕು ನನ್ನ ಮಗ. ನಮ್ಮ ಮಾವಾರ ಹಂಗೆ ಮಾಡಿಲ್ಲಲ್ಲ, ಅವ್ರು ಚಲೋ ತಂಗ ಜೀವನ ಮಾಡ್ಯಾರ. ಮತ್ತು ಅವ್ರ ಹೊಟ್ಟೆ ಹುಟ್ಟಿದ್ದಿದ್ದ ಮಗ ಹಿಂಗೈತಿ, ಏನು ಮಾಡ್ಬೇಕು ಅದಕ್ಕೆ? ಅವ ನೀ ಹಿಂಗೆ ಮಾತಾಡಿದ್ ಮಾತ್ರ ಯಾಕ ನಂಗೆ ಭಾಳ ಬೇಜಾರಾತ್ವೆ, ಭಾಳ ಬೇಜಾರಾತು.
ಅಲ್ಲ, ಇದ್ದಿದ್ದು ಹೇಳಿದೆ, ಆಗ್ಲಿ ಬಿಡವ, ಹೋಲತ್ತ, ಬೇಜಾರ ಬೇಡ. ಸರಿ, ಕೊಟ್ಟರೆ ಮಾಡ್ಕೊ, ಏನಾರ ಮಾಡ್ಕೊ, ಅವ್ರವ್ರ ಹಣೆ ಬರ ಇದ್ದಂಗೆ ಆಗಲಿ, ಬೇಜಾರಾಗಬೇಡ ಈಗ. ಆ
ಬೇಜಾರಾಗಕ್ಕೇನು? ನೀನೇ ತವ್ರ ಮನ್ಯಾಗ ಹಿಂಗೆ ಮಾತಾಡ್ತಿ ಅಂದ್ರೆ ಹೊರಗಿನ ಮನೆ ಮಾತಾಡಂಗಿಲ್ಲ ಹಂಗಾರ? ಸಣ್ಣ ಹುಡುಗ ಈಗ ಅಂದ್ರಕಿಲ್ಲ ಏನು ಮದುವೆ ಮಾಡಕತ್ತೆ ಬಿಟ್ಟು ನಾನು. ಅದಕ್ಕೆ ತವ್ರ ಮನ್ಯಾಗ ಇರಬಾರ್ದು ಅಂತ ಹೇಳೋದು.
ಅಲ್ಲ, ಏನು ಅನ್ಬಾರ್ದು ಬಿಡ ನಾನು.
ಏನದ?
ಅಣ್ಣ, ಅವನ್ ನೋಡೋಣ ಹೆಂಗೆ ಬೇಜಾರಾಗಂಗೆ ಮಾತಾಡ್ತಾಳ.
ಎದಕ್ ಬಿ ಹಂಗ್ಯಾಕ್ ಮಾತಾಡ್ತಿ? ಹಾ, ಆಕಿ ಬೇಜಾರಾಗಲ್ಲ. ಏ, ತಗ ಈಗ ಅದ್ ಬಿಡು ಹೋಲಿ. ಅವಿ, ನಾನು ನಿನ್ಗೆ ಎಷ್ಟ್ ಸಲ ಹೇಳೇನಿ, ನೀ ನನ್ನ ಮಾತೇ ಕಿವಿಗೆ ಹಾಕೊಳಲ್ಲ. ಹ್ಮ್ ಒಂದು ಮದ್ವೆ ಅಂತ ಮಾಡ್ಕೊರ.
ಬೇಡಣ್ಣ, ನಂಗೆ ಹಿಂಗೆ ಇರಕ್ಕೆ ಇಷ್ಟ. ನನ್ನ ಮದ್ವೆ ಗಿದ್ವಿ ಏನೂ ಬೇಡ. ನಿನ್ನ ಕಾಲು ಬೀಳುತ್ತೆ, ನಾ ಅಷ್ಟು ವಜ್ಜಾಗಿದ್ರೆ ಬಾಯ್ ಬಿಟ್ಟು ಹೇಳ್ಬೇಕಾದ್ರೆ ನಂಗೆ ಎಲ್ಲಾರ ಹೋಟೆಲ್ ಹೋಟೆಲ್ ಅಂತ ನಾನು ನೋಡು ರೂಮ್ನ ಇಲ್ಲೆಲ್ಲರ ಹುಬ್ಳ್ಯಾಗ ರೂಮ್ ಮಾಡ್ಕೊಡ್ರಿ ಸಾಕು, ನಾನು ಅಲ್ಲೇ ಒಂದು ಕಡೆ ತಿಂದುಂಡು ಅಲ್ಲೇ ಇರ್ತೇನೆ ಹೆಂಗಾರ ಮಾಡಿ. ನನಗೆ ಮಾತ್ರ ನಿನ್ನ ಕಾಲು ಬೀಳ್ತೇನೆ, ನಮ್ಮ ಮದುವೆ ಮಾಡ್ಕೊಂಡ್ಬೇಡ.
ಆ, ಹೋಗ್ಲಿ ಬಿಡು, ನಿಂಗೆ ಇಷ್ಟ ಇಲ್ಲಾದ್ರೂ ಬೇಡ, ಸುಮ್ಮನೆ ಯಾಕೆ ಬಿಡು ಅಂತ ಮಾಡೋದು, ಬೇಡ ಬೇಡ. ಅಲ್ಲ, ಮೊನ್ನೆ ನನ್ ಗಂಡ ನೋಡಕ ಇಂದಂತಲ್ಲ ಹುಡುಗನ್ನ.
ಹೌದು, ಬೈದೆ ನೋಡಕ್ಕೆ ಬರಬೇಡ ಅಂತೇಳಿ ಸುಮ್ಮನಾದ ಮತ್ತೆ.
ಆಗ್ಲಿ ಬಿಡುವ, ನಾ ಹೋಗಿ ಅವ ಗಿರ್ಜಾ ನೋಡ್ಕೊಂಡ್ ಬರ್ತೇನೆ.
ಸರಿ ಆತು, ಹೋಗ್ಬಾ. ಅತ್ತಿಯರು ಯಾಕೆ ಬಂದಿಲ್ಲ ಅಂದ್ರೆ ಥಂಡಿ ಜ್ವರ ವಿಪರೀತ, ಆರಾಮಿಲ್ಲ, ಬರೋಕ್ಕಾಗಲಿಲ್ಲ ಅಂತ ಹೇಳ್ಬಿಡು. ಏನ?
ನೀನ್ ಬರಲ್ಲ ಬಂಗಾರ?
ನನ್ನ ಮೊಮ್ಮಗಳು ನೋಡ್ಬೇಕನ್ನೋ ಆಸೆ ಐತಿ, ಆದ್ರೆ ಆಕಿ ಮನೆಗೆ ಬರಕ್ಕೆ ನಂಗೆ ಇಷ್ಟ ಇಲ್ಲಪ್ಪ. ಅವ್ರು ಬರಬ್ರಿ ಇಲ್ಲ, ಅದಕ್ಕೆ ನಂಗೆ ಯಾಕೆ ಅಲ್ಲಿ ಬರೋಕೆ ಇಷ್ಟ ಇಲ್ಲ ಸ್ವಲ್ಪ. ಆದ್ರೆ ಅದನ್ನು ಹೇಳಿದ್ರೆ ಮತ್ತೆ ಆಕಿಗೂ ಬೇಜಾರಾಕೈತೆ. ಅದಕ್ಕೆ ಅದೇನು ಹೇಳಕ್ಕೆ ಹೋಗ್ಬೇಡ, ಆದ್ರೆ ಆರಾಮಿಲ್ಲ ಅಂತ ಹೇಳು ನೋಡೋಣ. ಯಾವಾಗಾರ ಆತಂದ್ರೆ ಹೋಗಿ ನೋಡ್ಕೊಂಬಂದ್ರ ಆತು.
ಸರಿ ಆತು.
ಅವ್ವ ನೀ ಹಿಂಗೆ ಇನ್ನೊಮ್ಮೆ ಅನ್ಬೇಡ ನನ್ನ ಮಗ್ಗ. ಅವ್ವ ಆತ್ ಬಿಡ ತಾಯಿ, ಅನ್ನಕ್ಕೆ ಹೋಗುದಿಲ್ಲ. ಏನ ಬಾಯಾಗ ಇದ್ದಿದ್ದು ಹಂಗೆ ಹೆಂಗೈತೆ ಹಂಗೆ ಬಂತು ಆಯ್ತು, ಇನ್ನೊಮ್ಮೆ ಅನ್ನಲ್ಲ.
ಅತ್ತಿಯರ್ ಬರಲಿಲ್ಲ? ಅವಾಗ ಯಾಕ ನಿನ್ನಿಂದ ಮೈಯಾಗ ಆರಾಮಿದ್ದಿದ್ದಿಲ್ಲ, ಏನು ಕೆಲಸ ಭಾಳಾಗಿದ್ದಕ್ಕೂ ಏನೋ ಗೊತ್ತಿಲ್ಲ. ಹಾಗಾಗಿ ಆಕಿ ಬರ್ಬೇಕಂದ್ಲ. ನಾನೇ ಬ್ಯಾಡ ತಗೋ, ಏನು ತೊಂದರೆ ಇಲ್ಲ, ಎರಡು ದಿನ ಬಿಟ್ಟು ನೋಡು, ನಾ ಈಗ ಹೋಗಿ ನೋಡ್ಕೊಂಡ್ ಬರ್ತೇನೆ ಅಂದೆ. ಸುಮತಿ ಬರ್ತೇನೆ ಅಂದ್ಲ. ಮತ್ತಲ್ಲ ಅವ್ನು ನೋಡ್ಕೊಳಕ್ಕೆ ಯಾರಿಲ್ಲಲ್ಲ, ಹಾಗಾಗಿ ಮತ್ತು ಆಕಿಗೂ ಎರಡು ದಿನ ಬಿಟ್ಟ ಬೇಕಾದ್ರೆ ಬರುವಂತ್ರಿ ಇಬ್ರು ಅಂತ ಹೇಳೇ ಬಂದೆ ಅಷ್ಟೇ, ಮತ್ತೇನಿಲ್ಲ. ಅಯ್ಯೋ ಪಾಪ, ಅತ್ತಿಯರಿಗೆ ಏನಾಗಿತ್ರಿ? ಏನಿಲ್ಲ, ಸ್ವಲ್ಪ ಥಂಡಿ, ಈ ಥಂಡಿ ಭಾಳ ಐತಿ ನೋಡಿ, ಥಂಡಿ ಜ್ವರ ಆದಂಗೆ ಆಗೈತಿ ಒಂಚೂರು. ಒಂದು ಎರಡು ದಿನ ಗುಳಿಗೆ ತೊಗೊಂಡ್ರೆ ಆರಾಮಕ್ಕಳ, ಆದ್ರೆ ಈ ಕ್ಲೈಮೇಟಿಗೆ ದೌಡ ಆರಾಮಾಗೋದಿಲ್ಲ ನೋಡು.
ಮತ್ತು ನೀರಕ್ಕ ಇಟ್ಟು ಕೆಲಸ ಮಾಡೋದು, ಹಂಗಾಗಿ ಏನಾರ ಬಂದಿರ್ಬೇಕು.
ಹೌದನ? ಅದಂದೆ ನಾನು ಹಂಗಾರೆ ಏನಪ್ಪ ಅಂತೇಳಿ. ಈಗ ಒಟ್ಟು ಆರಾಮ ಅದಾರಲ್ಲ ಸ್ವಲ್ಪರ? ಹ್ಞೂ ಹೌದು ರೀ, ನಂಗೆ ಹೆಣ್ಣಾತಂತ ಕೇಳಿ ಖುಷಿ ಆತನ.
ಅವಾಗ ಗಂಡ ಆಗ್ಬೇಕಂತೇಳಿ ಭಾಳ ಆಸೆ ಇತ್ತು. ಹೆಣ್ಣಂತ ಕೇಳಿ ಗಂಡಾಗಿದ್ರು ಚಲೋ ಆಕಿತ್ತು ಅಂತ ಅಷ್ಟ ಅಂದ್ಲ. ಆದ್ರ ಖುಷಿ ಪಟ್ಲ, ಚಲೋ ಆತ್ಬಿಡಪ್ಪ ಮನಿಗೆ ಮಹಾಲಕ್ಷ್ಮಿ ಬಂದಂಗಾತ. ಈಗೇನು ಹೆಣ್ಣು ಗಂಡ ಅನ್ನಂಗಿಲ್ಲಪ್ಪ, ಮಕ್ಕಳಾದ್ರ ಸಾಕನ್ನಂಗ ಅಂತ ಪರಿಸ್ಥಿತಿ ಕಾಲ್ಮಾನ ಐತಿ, ಚಲೋ ಆತ್ಬಿಡಪ್ಪ ಅಂತ ಅಂದ್ರ ಅಷ್ಟೇ, ಮತ್ತೇನಂದಿಲ್ಲ.
ಓ, ಗಂಡ ಆಗ್ಬೇಕಂತ ಆಸೆ ಇತ್ತಾ? ಯಾವಾದ್ರೇನ್ರಿ, ಮಕ್ಳು ಮಕ್ಕಳ ಅಲ್ಲನ? ಹಾ, ಈಗಂತೂ ಹೆಣ್ಮಕ್ಳಿಗೆ ಎಷ್ಟು ಡಿಮ್ಯಾಂಡ್ ಐತಿ ನಿಮ್ಗೆ ಗೊತ್ತೈತಲ್ಲ.
ಏ ಹಂಗ ಬಿಡಾಕಿ ನಮ್ಮ ವಯ ವಯಸ್ಸು ಅದಕ್ಕೆಲ್ಲ, ಅದಕ್ಕೆ ಸ್ವಲ್ಪ ಹಂಗೆ ಮಾಡ್ತಾಳ. ನೀ ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಏನ. ಹ್ಮ್ ನೀನು ಇಲ್ಲೋಡ ಕೂಸು, ನೀನು ಆರೋಗ್ಯವಾಗಿರ್ಬೇಕು ಅಷ್ಟೇ. ಹಾ, ಚಲೋತ್ತಂಗಿರ್ಬೇಕು. ಯಾವ್ದು ಚಿಂತಿ ಮನ್ಸಿಗೆ ಹಚ್ಕೋಬೇಡ, ತಲೆಯಾಗ ಹಾಕೋಬೇಡ, ಯಾವ್ದು ಯಾವ್ದೊಂದು ಟೆನ್ಷನ್ ಒಟ್ಟ ತಗೊಳಕ್ ಹೋಗ್ಬೇಡ. ಏನಂತಿ?
ಇಲ್ಲಿ ಏನ್ ಟೆನ್ಷನ್ ಐತಿ ಬಿಡ್ರಿ, ಅಕ್ಕಿಗೆ ಆರಾಮದಾಳ ಅಲ್ಲ. ಅವರಪ್ಪಂತ್ರು ಅಂಗೈಯಾಗ ಹಿಡಿದು ನೋಡ್ಕೊಳಕತ್ತಾರ ಬಿಡ್ರಿ. ಹಾ, ಈ ಕೇಳ್ರಿ ಅಕ್ಕಿ, ನಿಮ್ಮ ಈಕಿನ ಕೇಳ್ರಿ ಗಿರ್ಜಾನ ಬೇಕಾರ ಏನೇನೇನೇನೇನೇನು ಮಗಳಿಗೆ ಒಂದು ನೂಲು ಎಳಿ ತೊಂದರೆ ಆಗ್ಲಾರ್ದಂಗ ಅವರಪ್ಪ ನೋಡ್ಕೊಳಕತ್ತಾನ. ಸ್ವಲ್ಪ ಸಾಲ್ಗಾರರ ಕಾಟ, ಮನೆ ಕಡೆ ಬಂದು ಒದರಾಡ್ತಾರ ಸಾಲ ಕೊಟ್ಟರ. ಆದ್ರೂ ಆಕಿನ ತಲೆ ಹಾಕೊಳ್ಳೋದಿಲ್ಲ, ಅವ್ರೇನ್ ಕೇಳಿಸ್ಕೊಡೋದಿಲ್ಲ. ತಲೆ ಮ್ಯಾಗ ಆಕಿಗೆ ತ್ರಾಸ ಆಗಾಕತ್ರ ಅವ್ರು ಬಿಡುದು ಇಲ್ಲ. ಆಮೇಲೆ ಈಗ ಮೊನ್ನೆ ದವಾಖಾನಿದ್ದು ಒಂದ್ ಸ್ವಲ್ಪ ಖರ್ಚು ಬಂತಲ್ಲ, ಒಂದ್ ಹತ್ತು ಹದಿನೈದು ಸಾವಿರ ರೂಪಾಯಿ ಸಾಲ ಮಾಡಿ ತಂದಿದ್ರು. ಹಾ, ಈಗ ಮುಂದಾದ್ರೂ ಹುಡುಗರಿಗೆ ಹುಡುಗಗೆ ಅದೇನೇನೋ ಕೊಡ್ಬೇಕಲ್ಲ, ಆಲ್ಗಡ್ಗಂತ ಅದಂತ ಇದಂತ ಅವೆಲ್ಲನೂ ಸಾಲ ಮಾಡಿ ಮಾಡ್ತಾರೆ. ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಒಟ್ಟು ಮಗಳಿಗೇನು ಕಡಿಮೆ ಆಗ್ಲಾರ್ದಂಗ ನೋಡ್ಕೊಂತಾರ ನಮ್ಮ ಮನೆಯವ್ರು.
ಮಗಳಿಗೆ ಕಾಲ್ಗೆಜ್ಜಿ, ಪೆಂಡ್ರಿಗೆಜ್ಜಿ, ಮ್ಯಾನ್ಗೆಜ್ಜಿ ಅವೆಲ್ಲ ನಾ ತರ್ತೇನೆ ತಗೋರಿ ಅತ್ತಿಯರ. ಅವರಿಗೆ ಸಾಲ ಮಾಡಿ ಅತಿ ಮೈ ಮೇಲೆ ಹಾಕೋಬೇಡ ಅಂತ ಹೇಳ್ಬಿಡ್ರಿ. ಏನು
ಏನಾತ?
ಅಲ್ಲ, ನಿಮ್ಗೆ ಸಾಲ ಭಾಳ ಆಗಾಕತ್ತೈತಂತ.
ನಾ ತಗೊಂಬ ಅಂದಿಲ್ಲ.
ಹಂಗ ಬಿಡ್ರಿ, ಆಕಿ ಬುದ್ಧಿ ನಿಮ್ಗೆ ಗೊತ್ತಿಲ್ಲನ. ನನ್ನ ಮಗಳಿಗೆ ಏನೊಂದು ಕಡಿಮೆ ಆಗ್ಲಾರ್ದಂಗ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನನ್ನ ಮಗಳಿಗೆ ಒಂದು ತೀರ ಇಷ್ಟ ಮಾಡ್ಲಿಲ್ಲ ಅಂದ್ರೆ ಅಪ್ಪದಕ್ ನಾ.
ಇಲ್ರಿ ಮಾವರ, ನೀವು ಚಲೋ ನೋಡ್ಕೊಂತೀರಿ, ನಂಗೆ ಆ ನಂಬಿಕೆ ಐತ್ ಬಿಡ್ರಿ. ಅದ್ರಾಗ ಏನೈತಿ, ಅಂತೂ ಮೊಮ್ಮಗಳ ಮನಿಗೆ ಮಹಾಲಕ್ಷ್ಮಿ ಬಂದಂಗೆ ಬಂದ್ಲರಿ.
ಹ್ಞೂನ್ರಿಪ್ಪ, ನಮ್ಮ ಮನಿಗ್ ಮಹಾಲಕ್ಷ್ಮಿ ಇದ್ದಂಗ ನೋಡ್ರಿ ಈಕಿ. ಮೂರ್ ದಿನ ನಾ ಎಲ್ಲೇ ಸಿಜ್ರಿನ ಕತೆ ಅಂತ ಮಾಡಿದ್ದೆ. ಡಾಕ್ಟರ್ ಪುಣ್ಯಕ್ಕ ಅದೇನ ನೋವು ಬರೋದು ಏನೋ ಇಂಜೆಕ್ಷನ್ ಕೊಟ್ರು. ಆಮೇಲೆ ಅದು ಏನ ದೇವ್ರ ಪುಣ್ಯಲೇ ಒಟ್ಟ ನಾರ್ಮಲ್ ಹೆರಿಗೆ ಆತ. ಏನಾರ ಅದು ಸಿಜ್ರಿನ್ ಆಗಿತ್ತಂದ್ರ ಭಾಳ ಪಜಿತಿತ್ತಂತೆ, ಅದೊಂಥರ ತ್ರಾಸಂತೆ ಮನುಷ್ಯಾಗ. ಒಟ್ಟ ಅದೇನು ಆಗ್ಲಾರ್ದಂಗ ಒಂದು ಆರಾಮಾಗಿ ನನ್ನ ಮಗಳು ಒಂದು ನಾರ್ಮಲ್ ಹೆರಿಗೆ ಆತಲ್ಲ. ಬೀಗ್ರ ಬಂದಿದ್ರು ಚಲೋ ಆಕಿತ್ರಿ, ದವಾಖಾನಿಗೆ ಬರ್ತಾರಂತ ಮಾಡಿದ್ದೆ.
ಇಲ್ರಿ, ಅದ ಅವಾಗ ಒಂಚೂರು ಜ್ವರ ಬಂದವ, ಆರಾಮಿಲ್ಲ, ಹಂಗಾಗಿ ಆಕಿ ಬರಕಾಗ್ಲಿಲ್ಲ. ಬರ್ತಾಳ ನಾಳೆ ನಾಡ್ದದು ಹಿಂಗ ಸುಮತಿ ಕರ್ಕೊಂಡೆ ಬರ್ತೇನೆ ಅಂತ ಹೇಳಾಳ.
ಓ ಹೌದಾ, ಹ್ಮ್, ಸರಿ ಸರಿ ಆಗ್ಲಿ. ಆ, ಇದು ತಂಡಿ ಗಾಳಿ ಭಾಳ ಮಳಿ ಬಿಟ್ಟತಲ್ರಿ, ಹಂಗಾಗಿ ಏನಾರ ಆರಾಮಿಲ್ದಂಗ ಆಗೈತೆ ಏನೋ ಅವ್ರಿಗೆ.
ಹಾ ಹಾ ಹಂಗೆ ಆಗೇತ್ರಿ.
ಹ್ಮ್, ಸರಿ ಸರಿ. ಹ್ಮ್. ಕುಂದ್ರಿ ನೀವು, ನಾನು ಊಟಕ್ಕೆ ಒಂದ್ ಸ್ವಲ್ಪ ಇಲ್ಲೇ ಸಂತಿ ಐತಿ, ಕಾಯಿಪಲ್ಲೆ ತೊಗೊಂಬರ್ತೇನೆ ಒಂದೀಟ್.
ಏನ್ ಬೇಡ್ರಿ ಮಾವರ, ನಾ ಊಟಕ್ಕೆ ಇರೋದಿಲ್ರಿ. ಇಲ್ಲ ಇಲ್ಲ, ನನಗೆ ಕೆಲಸದವ ಬೇರೆ, ನಾ ಹೋಗ್ಬೇಕು. ಊಟಕ್ಕದು ಏನು ಇರಂಗಿಲ್ಲ. ನಾನು ನಾ ಬರ್ತೇನೆ ತಗೋರಿ, ಮತ್ತೊಮ್ಮೆ ಬರ್ತೇನೆ.
ಅಲ್ಲ ಮತ್ತೆ ಶ್ರಾವಣ ಈಗ ಏನು ತಿನ್ನಂಗೂ ಇಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಕಾಯಿಪಲ್ಲೆ ಯಾರು ತೊಗೊಂಬರೋಣ ಅಂತ ಹೊಂಟಿದ್ದೆ ನೋಡ್ರಿ.
ಇರ್ಲಿ ಇರ್ಲಿ ಮಾವರ, ಅದೆಲ್ಲ ಏನು ಬೇಡ, ನೀವು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಹಾಂ, ಎಲ್ಲ ಅದು ಮಾಡೇ ಮಾಡಿರ್ತೀರಲ್ಲ ನಾ ಬಂದ್ ಬಂದಾಗ. ಈಗ ಮಾತ್ರ ಏನು ಬೇಡ, ಯಾಕಂದ್ರೆ ನನ್ನ ಮತ್ತೆ ಬೇರೆ ಕೆಲಸದವು, ಅದು ಮುಗಿಸ್ಕೊಳಕ್ ಹೋಗ್ಬೇಕು. ಊಟಕ್ಕದು ನಿಲ್ಲುವಷ್ಟು ಪುರ್ಸತ್ತೆ ಇಲ್ಲ ನನಗೆ, ಅದಕ್ಕೆ. ಹಾಂ, ಬರ್ತೇನೆ ತಗೋರಿ. ಹಾಂ ಗಿರ್ಜಾ, ಹೋಗ್ಬರ್ತೇನೆ. ಕೂಸಿನ ಕಡೆ ಲಕ್ಷ್ಯ ಇರಲಿ, ಹುಷಾರು ನೋಡಿ ಕೂಸ, ತಂಡಿ ಗಾಳಿ ಭಾಳ ಐತಿ, ಬೆಚ್ಚ ಕಟ್ಟು ಕುಸಿಗೆ ಕಟ್ಟಿ ಬೆಚ್ಚ ಕರ್ಕೊಂಡು ಮಕ್ಕೋ ಏನ.
ಹ್ಞೂ ರೀ, ತೊಂಬರ್ರಿ ಪಾಪು ಜೋಳಿಗೆ ಹಾಕ್ಬಿಡ್ತೀನಿ. ಓನು ಬಂಗಾರ ಮಕರು ಇಲ್ಲಿ.
ಓ ಮಳಿಗಾಳಿ ಬಿಡ್ತಾ ಏನ, ಬೈಕಿನ ಮ್ಯಾಗ ಹೋಗೋದು ನಾನು ಮೊದ್ಲ. ಸರಿ ಬರ್ತೇನೆ ತಗೋ ಗಿರ್ಜಾ, ಲೇಟ್ ಆಕೈತೆ ನನಗೆ. ಬರ್ತೇನೆ ರೀ ಮಾವರ.
ಹೋಗ್ಬರ್ರಿ, ಸಾವಕಾಶ ಹೋಗ್ರಿ.
ಹಾಂ ಹಾಂ ಆತು ಆತು, ಅವರ್ ಕರ್ಕೊಂಡು ನಾಳೆ ಇಲ್ಲ ನಾಡ್ದು ಬರ್ತೇನೆ ತಗೋ. ಹಾಂ
ಸರಿ ಆತ್, ನೀವು ಬರೋ ಮುಂದೆ ಒಂದು ಫೋನ್ ಮಾಡ್ರಲ್ಲ.
ಹಾಂ ಹಾಂ.
ಅಲ್ಲ, ನಿನ್ ಗಂಡಗ ನಾವು ನೋಡ್ಕೊಳ್ಳೋದೇನು ಭರವಸೆ ಇಲ್ಲ ಕಾಣ್ತೈತಲ್ಲ. ಹಾಂ, ಆಕಿನ್ ಚಲೋ ತೆಂಗ್ ನೋಡ್ಕೊರಿ ಚಲೋ ತೆಂಗ್ ನೋಡ್ಕೊರಿ ಅಂದ್ರೆ ಏನು ಅರ್ಥದ? ಯಾಕ ನಿನ್ನೆ ಇಲ್ಲಿ ಉಪವಾಸ ಇಟ್ಟೇವ ನಾವು, ಇಷ್ಟು ಚಲೋ ನೋಡ್ಕೊಳಕತ್ತೀವಿ, ಆದ್ರೂ ಒಟ್ಟು ನಿನ್ ಗಂಡಗೆ ಸಮಾಧಾನ ಇಲ್ಲ ನೋಡವ. ಅದ ಚಿಗವ, ನೀವೇನು ಬೇಜಾರ ಬೇಡ್ರಿ, ಅವರು ಅರ್ಧ ನಿಮಗಂತ ಹೇಳಿದ್ದಲ್ಲ, ಪಾಪುನ ಚಲೋ ನೋಡ್ಕೋ ಪಾಪು ಚಲೋ ನೋಡ್ಕೋ ಅಂತ ನನಗೆ ಹೇಳಿದ್ದೆ. ಏನವ ಒಟ್ಟು ಏನಾರ ಒಂದು ಹೇಳ್ತೀವ ನೀನು. ಹಾಂ, ನಾ ನೋಡ್ತಾ ಇದೀನಿ ಒಂದು ಅತ್ತಿ ನನಗೆ ಹೇಳ್ದಂಗೆ ಹೇಳ್ತಾ ಅದನ. ಅಲ್ಲ, ನೀವು ಯಾಕೆ ಹಿಂಗೆ ತಿಳ್ಕೊಂತೀರಿ ಚಿಕ್ಕಮ್ಮ? ಹಾಂ ಅಂದಂಗೆ ಚಿಕ್ಕಮ್ಮ, ಅದು ನನ್ನ ತಾಳಿ ಚೈನ್ ಯಾವಾಗ ಬಿಡಿಸ್ಕೊಡ್ತೀರಿ? ಅಯ್ಯೋ ದೇವ್ರೆ, ಇನ್ನು ಕೊಟ್ಟೊಂದು ಹದಿನೈದು ದಿನನೂ ಆಗಿಲ್ಲ, ಆಗಲೇ ಯಾವಾಗ ಬಿಡಿಸ್ಕೊಡ್ತೀನಿ ಅಂತ ಕೇಳ್ತಿಯಲ್ಲ. ಬಿಡಿಸ್ಕೊಡ್ತೀನಿ ತಗೋ, ಅಂತರ್ಕಿಲಿ ಹಾಕೊಂಡು ಎಲ್ಲರೂ ಹೊಂಟಿಯೇನ? ಈಗ ಹೆಂಗಿದ್ರು ಒಂದು ಆರು ತಿಂಗಳು ಬಾಣೆತನ ಐತಿ, ಎಲ್ಲಿ ಹೋಗಂಗಿಲ್ಲ ಬರಂಗಿಲ್ಲ, ಯಾಕೆ ತಲೆ ಕೆಡಿಸ್ಕೊಂತಿ? ಆರಾಮ ಮನೆಯಾಗಿರು. ಅಲ್ಲ, ಇವ್ರು ಏನಾರ ಅಕಸ್ಮಾತ್ ಕೇಳಿದ್ರೆ ಏನು ಮಾಡೋದು ಅಂತ ಹೇಳಿದೆ. ಏನು ಕೇಳಲ್ ತಗೋ, ಈಗೆಲ್ಲ ಬಿಟ್ಟು ಅದನ್ನೇ ಕೇಳ್ತಾನ. ನೀ ಸುಮ್ಮನೆ ಕೇಳಿದ್ರು ಹೇಳು, ಇಲ್ಲ ಹಿಂಗೆ ತಂತಿ ಮುರಿದತ್ತೋ ಅಥವಾ ಇನ್ನೇನ, ಇಷ್ಟಕ್ಕೂ ಎಲ್ಲ ಬಿಟ್ಟು ಅದನ್ನ ಯಾಕೆ ಕೇಳ್ತಾನವ ಅಂತ ಹೇಳ್ತಾನ ನಿಂಗೆ. ಹಾಂ, ಅಂತ ಏನಾಗಲ್ಲ ತಗೋ, ಸ್ವಲ್ಪ ತಡ್ಕೋಬೇಕವ. ನೀನು ಹಿಂಗೆ ಅವಸರ ಮಾಡಿದ್ರೆ ಹಂಗೆ? ನಾ ಹೇಳಿಲ್ಲ, ಈಗ ಮೊನ್ನೆ ಬಂದು ನಮ್ಮ ತಮ್ಮ ಐದು ಸಾವಿರ ರೂಪಾಯಿ ಕೊಟ್ಟೋಗೇನು ಗೊತ್ತನ? ನೋಡು, ಒಂದು ತಿಂಗಳು ಆಗಿಲ್ಲ ಅಲ್ಲ ಐದು ಸಾವಿರ ರೂಪಾಯಿ ರೊಕ್ಕ ಬಂತು. ಒಂದಿಷ್ಟು ರೊಕ್ಕ ಜಾಸ್ತಿ ಬಂದರೆ ನಮ್ಗೆ ಚಲೋ ಅಲ್ಲನ ಹೇಳಂಗಾರ ನೋಡೋಣ, ಹೌದಿಲ್ಲ? ಒಟ್ಟು ರೊಕ್ಕ ಈಗಡೆ ಮಾಡ್ಕೊತೀವಿ ನಾವೇ ಮಸ್ತಾಗಿ. ಏನಂತಿ ಮಾತ? ನಿಮ್ಮ ಅಪ್ಪಗೆ ಎಷ್ಟು ಸಾಲ ಸಂಧಿ ಆಗೈತಿ, ಎಲ್ಲ ಸಾಲ ಹರ್ಕೋಬೋದಾ? ಅದಕ್ಕೆ ಒಂಚೂರು ಒಂದು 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 ಎರಡು ತಿಂಗಳು ತಡಿ, ಅಲ್ಲಿ ರೊಕ್ಕ ಅಲ್ಲೇ ಒಳ್ಳಿ ಸೊಳ್ಳಿ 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 ಸೀಡೆ ರೊಕ್ಕ ಮಾಡ್ತೀನಿ.
ಹಾಂ ಆತು ಚಿಗವ್ ಮಾಡು, ಅದಕ್ಕೇನಿಲ್ಲ. ನೀವು ಚಲೋ ಇದ್ರಷ್ಟೇ ಸಾಕು. ತವ್ರ ಮನೆಯಾಗ ಎಲ್ಲರೂ ಖುಷಿಯಾಗಿದ್ರೆ ನಂಗಾರ ಇನ್ನೇನು ಬೇಕು ಹೇಳ್ರಿ. ಅಪ್ಪ, ನೀವು, ತಂಗಿ ಎಲ್ಲರೂ ಚಲೋ ಇರ್ಬೇಕು. ಆದ್ರೆ ಅಕಸ್ಮಾತ್ ಏನಾರ ಕೇಳಿದರೆ ನಾನಿಲ್ಲ ಅಂದೆ ಅಂದ್ರೆ ನನ್ನ ಮ್ಯಾಗ ಒದ್ರಾಡ್ತಾರೆ. ಅದಕ್ಕೆ ಹೇಳಿದೆ ಅಷ್ಟೇ. ಮತ್ತು ಅಪ್ಪಗೊಂದು ಕೆಟ್ಟ ಹೆಸ್ರು ಬರಬಾರ್ದಲ್ಲ, ಅದ್ರ ಸಂಬಂಧ ಹೇಳಿದೆ. ಆತು, ನೀವು ಒಂದೆರಡು ತಿಂಗಳು ಬಿಟ್ಟೆ ಬಿಡಿಸ್ಕೊಡ್ರಿ, ಏನು ತೊಂದರೆ ಇಲ್ಲ. ಹ್ಞೂ ಹಾಂ ಹಂಗಿರ್ಬೇಕು ಶಾಣೆ. ಒಂದೆರಡೇ ತಿಂಗಳು. ಹಾಂ ಹೋಲ್ ಬಿಡವ. ಈಗ ಏನಾರು ತಿಂತೀಯನ ಮಾಡ್ಕೊಡ್ಲೇನ? ಏನು ಬೇಡ ಚಿಗವ್ವ, ಏನು ಬೇಡ? ಹ್ಞೂ ಆಯ್ತು ಬಿಡಂಗಾರ. ಬೇಡ ಅಂದ್ರೆ ಮುಗೀತು. ಮತ್ತೇನು ಮತ್ತೆ ಆಮೇಲೆ ನಿಮ್ಮ ಅಪ್ಪ ಬಂದಾಗ ಏನು ಕೇಳಿಲ್ಲ ಅನ್ಬಾರ್ದವ, ಅದಕ್ಕೆ ಕೇಳಿದೆ. ಹಾಂ ಈಗ ಏನಾರು ತಿಂತೀಯನ ಅಂತ ಕೇಳೇನು ನೋಡು, ನೀನೇ ಏನು ಬೇಡ ಅಂದಿ. ಮತ್ತೆ ಆಮೇಲೆ ಬಿಸಿಯದು ಏನಾರು ತಿನ್ಲಿಲ್ಲ, ಹಾಲು ಕುಡಿಸಿ ಕುಡಿಸಿ ಹೊಟ್ಟೆ ಸಿತೈತಿ, ತೀರಾ ಏನು ಕೇಳಿಲ್ಲ ಅಂತ ಮತ್ತೆ ಮಾತು ಬರಬಾರ್ದು ನನಗೆ ಈಗ ಹೇಳೇನು ಮತ್ತ. ಓಯ್ ತಿನ್ನಡಿ ಏನಾರ, ಹಂಗ ಕುಂದ್ರಬೇಡ. ಅಕ್ಕನು ಕರಿಯವ, ವಲ್ಲಂದ್ರೆ ಸುಮ್ಮನೆ ಅದೆಲ್ಲ. ಏ ಹೊಟ್ಟೆ ಹತ್ರ ತಿಂತಾ ತಗೋ, ಸುಮ್ಮನಡಿ ನೀನು. ಹ್ಞೂ ಹುಟ್ಟುಗುಣ ಸುಟ್ಟರು ಹೋಗಲ್ಲ. ನಮ್ಮ ಚಿಗವ್ವ ನನ್ನೇ ಪ್ರೀತಿ ತೋರ್ಸೋದು. ಅಯ್ಯೋ ದೇವ್ರೆ, ಇವಾಗ ಹದ ಆಯ್ತಲ್ಲ, ಅದಕ್ಕೆಲ್ಲ ಪ್ರೀತಿ. ಹದ ಮುಗಿದ್ಮೇಲೆ ನಾನು ಯಾರ ಅವ್ರು ಯಾರ. ಬಬ್ಬ ಯವ್ವ ಗಿರ್ಜಾ ಹೆಣ್ಣಾತಂತಲ್ ಬೇ?
ಹಾಂ ಹೆಣ್ಣಾತಂತ. ಆದ್ರೆ ಇನ್ನ ಅತ್ತಿ ಅದು ಯಾರು ಬಂದಿಲ್ಲ ನೋಡಾಕ ಅಂತಾರಪ್ಪ.
ಹೌದಾ? ಏನ ಬಿಡು, ಹೋಲ್ ನೋಡಕ್ ಬರ್ಲಿಲ್ಲ ಅಂದ್ರೆ ಬರ್ಲಿಲ್ಲ. ಈಗೇನೋ ನಾರ್ಮಲ್ ಆತಂತಲ್ ಬೇ?
ಹ್ಞೂ ನಾರ್ಮಲ್ ಆತಂತವ. ತಾಯಿ ಆಮೇಲೆ ಮಗಳು ಎಲ್ಲರೂ ಆರಾಮದಾರಂತ. ಅಯ್ಯೋ ಮೂರು ದಿನ ಅವ್ರು ಚಿಗವ್ನ ಹೋಗಿ ದವಾಖಾನೆಗೆ ಇದ್ದು ನೋಡ್ಕೊಂಡಾಳಂತ. ಏನಪ್ಪ ಯಾವ ದೇವ್ರ ಎಕಡೆ ತಿರುಗ್ತಾ ಏನೋ ಗೊತ್ತಿಲ್ಲ. ಒಟ್ಟು ಏನು ತೊಂದರೆ ಐತೆ ಅಂದರೆ ಏನು ವಿಶೇಷ ಇತ್ತ ಏನೋ, ಒಟ್ಟು ಯಾವುದೋ ಒಂದು ಉದ್ದೇಶ ಇಟ್ಕೊಂಡಿದ್ಲ ಅಥವಾ ಏನಾರ ಹಿಂದೆ ಕಾರಣ ಇತ್ತ ಏನೋ ಗೊತ್ತಿಲ್ಲ. ಒಟ್ಟು ಹೋಗಿ ನೋಡ್ಕೊಂಡಾಳ ನೋಡು ಒಟ್ಟು.
ಹೌದಾ? ಏನಾರ ಮನ್ಸಿಗೆ ಅನ್ಸಿರ್ಬೋದು ಪಾಪ ಅಂತೇಳಿ ಏನಾರ.
ಅಷ್ಟೆಲ್ಲ ಆಕಿಗೆ ಅನ್ಸಿದ್ರೆ ಇಷ್ಟು ದಿನ ಆಕೆ ಯಾಕೆ ಹಿಂಗೆ ಮಾಡ್ತಿದ್ಲು ಬಿಡು, ಅದೆಲ್ಲ ಏನು ತಲೆಯಾಗ ಇಟ್ಕೊಳಕ್ಕೆ ಹೋಗ್ಬೇಡ. ಆದರೆ ಏನೋ ಬೇರೆ ಕಾರಣ ಐತಿ, ಏನಂತ ಗೊತ್ತಾಗೋಲ್ತ.
ಹೌದಾ? ಹೋಗ್ಲಿ ಬಿಡು. ಅಂದಂಗವ ಇದು ನನಗೂ ಹೋಗಿ ನೋಡ್ಬೇಕನ್ಸತೈತಿ, ಒಂಚೂರು ಅಡ್ಡಾಡ್ಕೊಂತ ಹೋಗಿ ಬರ್ಲೆ ಬೇವ, ನೋಡ್ಕೊಂಬರ್ಲೆ.
ಅಲ್ಲ ನೀನು ಈಗೊಂದು ಎರಡು ಮೂರು ತಿಂಗಳಾತ ಹೆರಿಗೆ ಆಗಿ, ನೀ ಹೋಕ್ಕಿಯಾ?
ಅಲ್ಬೇ ಕಿವಿ ಚುಚ್ಚಿಸ್ಕೊಂಬರೋದಾತು ಎಲ್ಲ ಆತು. ಇನ್ನೂ ಎಂತ ಬಾಣತಿ ಬೇ, ಹಸಿ ಬಂಟಿ ಹಸಿ ಬಂಟಿ ಅಂತ ಅದನ್ನೇ ಹೇಳ್ತಿರ್ತಿ. ಏನಾಗಲ್ಲ, ಒಂಚೂರು ಹೋಗಿ ನೋಡ್ಸ್ಕೊಂಡು ಇದು ನೋಡ್ಕೊಂಬರ್ತೇನೆ ಬೇ.
ಸರಿ ಆತ, ಖುಷಿನ ಕರ್ಕೊ, ಇಲ್ಲಾಂದ್ರೆ ಬೇಡ, ಕೂಸು ಬೇಡ. ಅಲ್ಲೇ ಮತ್ತು ಬರ್ಮಪ್ಪನ ಗುಡಿ ಐತಿ, ಖುಷಿನ ಹೊಸದಾಗಿ ಆ ಬರ್ಮಪ್ಪನ ಗುಡಿ ಹಾಸಿ ಕರ್ಕೊಂಡು ಹೋದಂದ್ರೆ ಆಮ್ಯಾಗ ಮುಗೀತು, ರಾತ್ರೆಲ್ಲ ಹತ್ಕೊಂತ ನಿಂದಿರ್ತೈತಿ. ಮತ್ತು ಮರನೇ ದಿನ ಗುಡಿ ಕಡೆ ಕರ್ಕೊಂಡು ಹೋಗೋ ಮಟನೂ ಬಿಡುದಿಲ್ಲವ. ಅದಕ್ಕೆ ಹೋಗಿ ನೀನು ಒಬ್ಬಾಕೆ ನೋಡ್ಕೊಂಡು ಬಾ.
ಹ್ಞೂ ಹಂಗಾರೆ ನಾನು ಹೋಗಿ ಬರ್ತೇನೆ ತಗೋ. ಏನಾರ ತೊಗೊಂಡೋಗ್ಲೇನ್ ಬೇ ಖುಷಿನ ಕೈಯಾಗ ಕೊಡಾಕ ಮತ್ತು ಹಂಗೆ ಸುಮ್ಮನೆ ನೋಡಿ ಬರ್ಬೇಕಾ?
ಹೌದಲ್ಲ. ಹ್ಞೂ ಶಕುಂತ್ಲಾ, ಯಾವ್ದಾರ ಮೆತ್ತನ ಅಂಗಿ ಪಾಪುಗೆ ಬಂದಿದ್ದು ಯಾವ್ದಾರ ಇಟ್ಟಿ ಏನೋ ಹೊಸಾದ, ಅಲ್ಲ ಹಾಕೋಲಾರದ್ದು ಯಾವ್ದಾರ ಇದ್ರ ಕೊಡ ಒಂಚೂರು ಕೊಡು, ಅದನ್ನ ಕೊಟ್ಟು ಮಾತಾಡ್ಸಿ ಬರ್ತಾಳೆ.
ಅವ್ವ ಆಕೆ ನನ್ನ ಫ್ರೆಂಡ್ ಅನವ, ಅಕ್ಕನ ಫ್ರೆಂಡ್ ಅಲ್ಲ, ಅಕ್ಕನೇ ಕೊಡ್ಲಿ ಬಿಡು. ನನ್ನಂಗೆ ನಾ ಯಾಕೆ ಬೇಕು ಕೊಡ್ಲಿ? ಅಲ್ಲ ಭಾಳ ಬಂದಾವಲ್ಲ, ಪಾಪು ನೋಡಕ್ ಬಂದವರೆಲ್ಲ ತಂತಂದು ಕೊಟ್ಟಾರಲ್ಲ, ಅದ್ರಾಗ ಒಂದು ಯಾವ್ದಾರ ಅಂಗಿ ಐತಾ ಅಂತ ಕೇಳಿದ್ಲ. ನನ್ನ ಪಾಪಗೆ ಬಂದಿದ್ದು ನಾನೇ ಕೊಡ್ತಿದ್ದೆ, ಆದ್ರೆ ನಂದು ಗಂಡು ಹುಡುಗಲ್ಲ, ಗಂಡು ಹುಡುಗ ಅಂಗಿ ಚಡ್ಡಿನೇ ಬಂದವು ಬರೇ, ಅದಕ್ಕೆ ಕೇಳಿದೆ.
ಏನಾಗಲ್ತೋ, ಅದ್ರೊಳಗೆ ಯಾವ್ದಾರ ಮೆತ್ತಂದ್ ಇರ್ತೈತೆ ನೋಡು. ಅವ ಮೆತ್ತನ ಅಂಗಿ ಚಡ್ಡಿ ಟೈಪ್ ಬಂದಾವ ತಗೋಬೆ, ಅದಾವ ಯಾವ್ಯಾವ, ಅದನ್ನೇ ಕೊಟ್ಟು ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬರ್ತೀನಿ ಏನು?
ಹ್ಞೂ ಆಯ್ತು ತೋರ್ವ, ಅದನ್ನ ಕೊಟ್ಟು ನೋಡ್ಕೊಂಡು ಮಾತಾಡ್ಸ್ಕೊಂಬ. ಹೊಸ ತರಕ್ಕೆ ಈಗ ಪುರ್ಸೊತ್ ಥರ ಎಲ್ಲೈತಿ, ಆಮೇಲೆ ಹೊಸ ತರಕ್ಕೆ ಯಾರು ಹೋಗ್ಬೇಕು ಈಗ? ಅದಕ್ಕೆ ಅದನ್ನ ಕೊಟ್ಟು ಹಂಗಾರೆ ನೋಡ್ಕೊಂಡು ಮಾತಾಡ್ಸ್ಕೊಂಬಾರ.
ಹ್ಞೂ ಆತವೆ.